अस्मिन् मण्डले भूः महागणपतिमावाहयामि महागणपतिमावाहयामि सुमहागणपतिमावाहयामि पूर्वस्वं पूर्वाजपराजुद्ध पूर्वाजपराजुद्ध द्वादशवारम् ओं श्रीमता ओं द्वादशवारं भूत्वा पुनः तर्पणनमस्कारं तन्त्रेण महागणेश्वर स्वामी नमः। स्वर्णपीठां संकल्पयामि। सास्वतं समजं नामजं गणनाकरण्यक्षमयामि आयुष्मग्निमध्यावाहयामि। आं ह्रीं क्रों यं रं लं वं शं सं सों सुं वं सः महागणेश्वर स्वामी नमः। मध्ये अस्य प्राणे प्राणः।
ಸಮಸ್ತ ವಿಘ್ನಗಳು ಪೂರ ಪರಿಹಾರ ಆವಡು, ಆ ಮಂಗಲ ಕೆಲಸ ಪೂರ ನಿರ್ವಿಘ್ನರು ನೆರವೇರಡು, ದುಂಬುದ ಭಾವಿ ಜೀವನಡು ದಂಪತಿಗಳಿಗೆ ಎಡ್ಡೆ ಆವಡು ಪನ್ಪಿನ ನಿಟ್ಟು ನಮ್ಮ ಯಥಾಶಕ್ತಿಯಾದ ಗಣಪತಿ ನಮ್ಮ ಹವನವನ್ನು ಮಲ್ತೊಂದು ಅಂಚನೆ ಸಮಸ್ತ ಸೌಭಾಗ್ಯ ಪ್ರಾಪ್ತಿ ಅಂಚನೆ ಮಂಗಲ ಪ್ರಾಪ್ತಿಗೋಸ್ಕರ ಆ ಸತ್ಯನಾರಾಯಣ ದೇವರನ್ನ ಪೂಜೆ ಮಲ್ತೊಂದು ಆರ್ಧ ಪ್ರಸಾದ ಸ್ವೀಕಾರ ಮಲ್ತೊಂದು ನಮ್ಮ ಪರಿಪಾಠ ಹಿಂದೂ ಶಾಸ್ತ್ರ ಪ್ರಕಾರವಾದ ಅಂಚನೆ ಮಗಳನ್ನ ಮದುವೆಯ ಉದ್ದೇಶವಾದ ನಮ್ಮ ಇಂಥ ದಿನಟ್ಟು ಮಹಾಗಣಪತಿ ಯಥಾಶಕ್ತಿಯ ಗಣಹೋಮವನ್ನು ಮಲ್ತೊಂದ ಇಲ್ಲದು. ಅಂಚನೆ ಈ ಒಂಜಿ ಸಾಯಂಕಾಲದ ಈ ಪೊರ್ತುಡು ಆ ದೇ ಸತ್ಯನಾರಾಯಣ ದೇವ.
ಭಜನೆ ಕೇಂದ್ರಗೆ ಅಲ್ಪ ಯುವಜನ ಇಜ್ಜಿ ಪನ್ಪೇರು. ನಮ್ಮ ಈ ಯುಗಟ್ ಖಂಡಿತವಾದ್ಲ ಇಂಚಿತನ ಮದ್ರಿಂಗಿ ಮದಿಮೆದ ಲೇಸ್ಡ್ ಭಜನೆಲ್ಲ ಕನತದ ಒಂಜಿ ಅದ್ಭುತವಾಯಿನ ಒಂಜಿ ಪೊರ್ಲುನ್ ಕನವೊಂದುಲ್ಲ. ಇಂದು ನಮ್ಮ ಸಂಸ್ಕೃತಿಯಿಂದ ಪನೊಂದು ಕೊಡೋರ ಸೇದಿಂಚಿನ ಮಾತ ಬಿನ್ನೆರೆಗ ಸೋಲೈತದ ಸೊಲ್ಮೆಲ್ ಸಂದಾಯ್ತ ಮಂದದ ಕಾರ್ಯಕ್ರಮ ಕೊಡೋರ ಮೋಕೆಡ್ ಏತ್ಕೊಂಡೊಂದಿಲ್ಲ. ನನ್ನ ಚೂರು ತೆಲಿಪೋಲೆ ಅವೆ ಮಾತೆ ಅಲ್ಲ, ನನ್ನ ಚೂರು ತೆಲಿಪೋಡು ಮಾತೆ ಅಲ್ಲ. ಓಕೆ, ಕಾರ್ಯಕ್ರಮನ ದುಮುಕೊನೊಂದು ಜಾಸ್ತಿ ಪಾತಿರು ರಬ ರಬ್ಬ ಕಾರ್ಯಕ್ರಮ ಆವಡು ಆಲ್ರೆಡಿ ಒಂಬ ಗಂಟೆ ಆತಂಡು. ಸೊ ಅಂಚಾದ ಇಂದ ಕಾರ್ಯಕ್ರಮಕ್ಕೆ ನಿಖಲಿನ ಮಾತಿನ ಮೋಕೆಡೆ ಎತ್ಕೊಂಡೊಂದು ಕಾರ್ಯಕ್ರಮದ ನಿರೂಪಣೆಗಾದ ವೇದಿಕೆದ ಮಿತ್ತು ಬತ್ತಿನಂಚಿನ ಯಾನ ನಿಖಿಲ್ನ ಯತೀಶ್ ಪೂಜಾರಿ ಶಂಭೂರು ನಿಖಿಲೆ ಮಾತಿರೆಲ್ಲ ಗೊತ್ತುಂಡು. ಸೊ ಅಂಚಾದ ಕೊಡೋರ ಏನಿತ ನಮ್ಮ ಈ ಒಂಜಿ ಪೊರ್ಲುದ ಲೇಸ್ ಖಂಡಿತವಾದ್ಲ ಒಂಜಿ ಪೊರ್ಲುದ ಲೇಸ್ ನಮ್ಮ ಸೇರ್ದ ಅವು ಮದರಿಂಗಿದ ಲೇಸ್ ಮದಿಮಾಲಿ ಏರಿದ ಕೆನ್ನಗ ಅವು ನಮ್ಮ ಲತಾಶ್ರೀಗೆ. ಸೊ ಅಂಚಾದ ಚಿರಂಜೀವಿ ಸೌಭಾಗ್ಯವತಿ ಲತಾಶ್ರೀ ನಿತ ಮದಿಮಾಲ್ ಪೊನ್ನು ಅಲ್ಲ ಮದರಿಂಗಿದ ಲೇಸಿಗೆ ಬತ್ತಿಂಚಿನ ಮಾತ ಕೊಡೋರ ಅತ್ತೆರ ಬದ್ದೇರು ಎಲ್ಲೆಗಲು ಮಲ್ಲಗಲು ಮಾತೆರೆಗಲ ಕೊಡೋರ ಬಾರಿ ಮೋಕೆ ನಿಂತ ಕಾರ್ಯಕ್ರಮಕ್ಕೆ ಎತ್ಕೊಂಡು ಒಂದಲ್ಲ. ಓಕೆ, ಗುಂಡಿ ಮಜಾಲ್ದ ಮೂಲ ಮಾತಿರ್ಲ ಉಲ್ಲೇರ ಅಂದ್ ಗೊತ್ತುಜ್ಜಿ, ಮಸ್ತ್ ಜನ ಕೆಲವು ದಕ್ಲು ಬರ್ರೆಲ್ಲ ಉಲ್ಲೇರ ಅಂತ ತೋಜುಂಡು. ಸೊ ಮಾತಿರ್ಲ ಹೊರ ಇಡೆ ಮೂಲ ಸೇರೋಡು ಅಂಚನೆ ಮೂಲ ಇತ್ತನಾಗಲಿ ಇದ್ದರೆ ಮನಿ ಪಂದ ಕುಲ್ಲೊಂದು ಇತ್ತಾರೆ. ಒಂಜಿ ಮದಿಮೆ ಪಂಡ ಮದ್ರಿಂಗಿ ಪಂಡ ಮನಿ ಪಂದ ಕೈ ಕಟ್ಟದ ಕುಲ್ಲೋಡು ನಮ್ಮ ಒಣಸು ಮಂತು ಪೋಡು ಅಂದೆ ಅಂದ ಅಂದ ಅತ್ತೆ ಗೌಜಿ ಆಡ್ಚ ಅವಳು ಗೌಜಿ ಆವಡ ಬರ್ಚ ಟೈಮ್ ಕರೀದ್ರೆ ನನ್ನ ಒಣಸು ಬರ್ಲಿಂದ ಬನ್ನೋಡ್ಚಿ ಒಂಜಿ ಅರ್ಧ ಗಂಟೆ ಒಂಚೂರು ಕಾಪಲೆ ಓಕೆನಾ? ದಾಯಿಗೆ ಟೈಮ್ ಕರೀನು ಬನ್ನಾಗ ನಾವು ಬನ್ನಗನೇ ಲೇಟ್ ಆಗ್ಬೋದು, ಅಂಚ ಮಕ್ಕಳಿಗೆ ಶುರು ಅಂಪುನಾಗಲ ಲೇಟ್ ಆಗ್ಬೋದು. ಸೊ ಐಕೋಸ್ಕರ ಒಂಜಿ ಅರ್ಧ ಗಂಟೆ ಮಾತಿಲ್ಲ ಪೊರ್ಲುಡು ಇನ್ನಿತ ಲೇಸನ ತೋಡುಂದು ಪಣದು ಎನ್ನ ಒಂಜಿ ಇಲ್ಲಿ ಆಸೆ ಉಂಡು ಮುಲ್ಪ ಬತ್ತಿನಗ್ಲು ಮಾತಿರ್ಲ ಎನ್ ತ್ರೀ ಟೂ ಒನ್ ಒನ್ ಮಾತಿರ್ಲ ನಿಕಲ ರಡ್ಡು ಕಾಯಿನ ಮಿತ್ತದ ಜೋರಾಯಿನ ಚಪ್ಪಾಳೆ ಐತೊಡ್ಡುಗು ಜವನಿರಿಗೆ ವಿಸಿಲ್ ಪಾಡ್ರೆ ಬೊಬ್ಬೆ ಪಾಡ್ರೆ ಗೊತ್ತಿತ್ತಂಡ ಆತಂಡ ಗೊಬ್ಬೆ ಪಾಡುವರ್ನ ಒಂಜಿ ಜೋರಾಯಿನ ಸೌಂಡ್ ಮಲ್ಪೊಡು ಇಂತ ಮದ್ರಂಗಿಗೋಸ್ಕರ. ಓಕೆನಾ? ಗೌಜಿ ಆವಡತೆ. ಸೊ ಮಾತಿರ್ಲ ಕೈ ಕಟ್ಟದ್ನಾಗ್ಲಿ ಕೈ ಬಿಡ್ಲಿ, ಮಾತಿರ್ಲ ರಡ್ಡು ಕೈ ಮಿತ್ತ ಇರ್ತದೆ ಜೋರಾದ ಚಪ್ಪಾಳೆ ಆಯ್ತು ದೊಡ್ಡಗ ವಿಸಿಲ್ ಬೊಬ್ಬೆ ನೋಡು. ಓಕೆ ರೆಡಿಯಾ? ಮನಸ್ ಕೊರ್ಪ ರೆಡಿಯಾ? Okay ready, three two one. Okay okay. ಪನಿ ಪನಿ ಬರ್ಸ ದೊಡ್ಡ ಒಂಜಿ ಎಲ್ಲೆಲ್ಲೇ ತೆಡ್ಲು ಬತ್ತಲೆ ಅದು ಆ ತೆಡ್ಲು ಒಂಚೂರು ಮಲ್ಲ ಬೈತನ ಬಾರಿ ಎಡ್ಡೈತನ ಒಂಚೂರು ಚಪ್ಪಾಳೆ ಒಂಜಿ ಎಲ್ಪ ಪರ್ಸೆಂಟ್ ಬತ್ತನ ಒಂಚೂರು ಒಂಚೂರು ಜಾಸ್ತಿ ಸೇರೋಡು ನಾನು ಒಂಚೂರು ಒಂಜಿ ನೂರು ಪರ್ಸೆಂಟ್ ಆಡು ಮಾತೆರ್ಲ ವರ ನಿಖಲ್ರ ಮಾತೆಲ್ಲ ಸೇರ್ದು ಒಂಜಿ ಶೋಗಡು ಒಂಜಿ ಖುಷಿಟ್ ಚಪ್ಪಾಳೆ ಕೊಡು ಕೊಡೋರ ಜೋರು ಸೌಂಡ್ಗೆ ನೋಡು. ಓಕೆನಾ? Okay ready, three two one. ಅಲ್ಲೇ ಬತ್ತಿನ ಬಿನ್ನೇರು ಏನ್ ಬೇ ನಿಖಲ್ ಕ್ಯಾಲ್ಕುಲೇಟ್ ಮಂದೊಂದು ಇಬ್ಲೆ ಐಡ್ದುಂಬೋ ಎನಿತ ಮದಿಮಲನ ವೇದಿಕೆ ತಮಿತಿ ಎದ್ಕೊಂಡು ಒಂದಿಲ್ಲ.